ಯಾಕಂದ್ರ ಇವರು ಫಸ್ಟ್ ನನ್ನ ತಂಡಕ್ಕೆ ಬಂದಾಗ ನಾನು ಕೊಟ್ಟಿದ್ದು ಕೇವಲ 3000 ರೂಪಾಯಿ ಪೇಮೆಂಟ್. ಬರೇ 3000 ಕೊಟ್ಟಿದ್ದೀನಿ. ಇವತ್ತು ದಿವಸ ಹೆಂಗೆ ಬೆಳೆದಾರ ಅಂದ್ರ.
ಪ್ರಶ್ನೆ ಮೈಲಾರಣ್ಣಗ್ರಿ.
ಮೈಲಾರಣ್ಣ ಕೇಳೋಣ ಹೋಲಿ.
ಅಣ್ಣ, ಹತ್ತಿ ಚಿಲ್ಲಿ ಪ್ಲಾಟ ಸಾಂಗ್ ಹಾಡಿದಿ ಅಣ್ಣ, ಏರ್ ಸಂಬಂಧ ಹಾಡಿದ ಅದಕ್ಕೆ?
ಏನಾತನ?
ಹತ್ತಿ ಚಿಲ್ಲಿ ಪ್ಲಾಟ ಸಾಂಗ್.
ಅಣ್ಣ, ಇನ್ನೊಂದು ಹತ್ತಿ ಚಿಲ್ಲಿ ಪ್ಲಾಟ್ ಎಷ್ಟೋ ಜನಕ್ಕೆ ಅರ್ಥ ಗೊತ್ತಿಲ್ಲ.
ಪ್ರತಿಯೊಂದು ಈಗ ಹೋಗಿರ್ತಿರಲ್ಲ, ಅಲ್ಲಿ ಇಬ್ರು ಒಂದು ರೀತಿ ಕ್ಲೋಸ್ ಆಗಿ ಫ್ರೆಂಡ್ಶಿಪ್ ಇದ್ರೆ ನಿಮ್ಮ ಹತ್ರ ಎಷ್ಟೋ ಜನ ಗೆಳೆತನ ಉಳಿತಾರ ನಾನು ನಿಮ್ಮಲ್ಲಿ.
ಓಕೆ ಅಣ್ಣ, ನೋಡ್ರಿ ಅಣ್ಣ, ಸೂರ್ಯನಿಗೂ ಬಿಟ್ಟಿಲ್ಲ ಗ್ರಹಣ. ಅದು ಎಲ್ಲರ ಜೀವನದಾಗೂ ಒಂದೊಂದು ಇರ್ತಾವು, ತಲೆ ಕೆಡಿಸೋಳಂಗಿಲ್ಲ.
ಕಣ್ಣಾಗ ಕಣ್ಣ ಇಟ್ಟ ನನ್ನ ಸವಕ ಸಾವಕಾಸ ನೋಡಾಕಿ, ಕನ್ನಡಿ ಮೂಡ ಮುರದ ಮುರದ ಕಲ್ಲಾಗ ಕಾಡುವಾಕಿ, ಆ ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ.
ಪ್ರೀತಿಯಿಂದ ಜೋರಾದ ಚಪ್ಪಾಳೆಗಳು ಬರಲಿ. ಜಾನಪದ ಲೋಕದ ಸರ್ದಾರರನ್ನ ಈಗ ಬಹಳ ಪ್ರೀತಿಯಿಂದ ಈಗಾಗಲೇ ಪ್ರಾರಂಭದೊಳಗೆ ಮಾಡ್ಬೇಕಾಗಿತ್ತಂತದ್ದು ಈಗ ಯಾಕೆ ಮಾಡಾಕತ್ತೀವಿ ಇದು ಅಂತಂದ್ರೆ ಅದಕ್ಕೂ ಒಂದು ಕಾರಣ ಐತಿ. ಓಕೆ, ನಮ್ಮ ಜಾನಪದ ಲೋಕದ ಸರ್ದಾರ್ ಆಗಿರುವಂತ ಮಾಳು ನಿಪನಾಳ ಅಂಡ್ ಪರ್ಸು ಕೋಲೂರ್ ಅಂಡ್ ಮ್ಯೂಸಿಕ್ ಮೈಲಾರ್ ಅವ್ರಿಗೆ. ಈಗ ಯಾರಾದ್ರೂ ಏನಾದ್ರೂ ಒಂದು ಕ್ವಶನ್ ಕೇಳೋದಿತ್ತಂದ್ರೆ ಅವಕಾಶ ಕೊಡ್ತೀನಿ ಸದ್ಯಕ್ಕ.
ದಯವಿಟ್ಟು ಲವ್ ಬಗ್ಗೆ ಏನು ಕೇಳಬೇಡ್ರಿ.
ಈಗ ಇಲ್ಲ, ಯಾಕೆ ಹೇಳ್ತೀನಿ ಅಂತಂದ್ರ ಬಹಳ ಪ್ರೀತಿಯಿಂದ ಇವತ್ತು ಈ ಮೂರು ಜನ ಕಲಾವಿದರು ಇವತ್ತು ಇಷ್ಟು ವೇದಿಕೆ ಮೇಲೆ ಸಾವಿರ ಸಾವಿರ ಅಂತ ಒಂದು 20-25 ಸಾವಿರ ಜನಸಂಖ್ಯೆ ಸೇರಿದ್ರಿ, ಖುಷಿ ವಿಷಯ. ಇವತ್ತ ಜಾನಪದ ಲೋಕದೊಳಗ ಈಗಾಗಲೇ ಮಾಳು ನಿಪನಾಳ್ ಅವರು ದೊಡ್ಡ ಹೆಸರನ್ನ ಮಾಡ್ಯಾರ, ನಿಮಗೆಲ್ಲರಿಗೂ ಗೊತ್ತೈತಿ. ಯಾಕಪ್ಪ ಅಂದ್ರೆ ಜಾನಪದ ಲೋಕದಿಂದ ಚಿತ್ರರಂಗಕ್ಕೆ ಹಾರಿ ಮತ್ತೊಬ್ಬ ಕಲಾವಿದರಿಗೆ ಸ್ಫೂರ್ತಿ ಆಗ್ಯಾರ, ಅದು ನನಗೆ ಬಹಳ ಹೆಮ್ಮೆ ವಿಷಯ. ಮಾಳು ನಿಪನಾಳ್ ಅವ್ರಿಗೊಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ ಗಟ್ಟಿಯಾಗಿ. ಇನ್ನ ಎವರ್ ಗ್ರೀನ್ ಸಾಂಗ್, ಮೋಸ್ಟ್ಲಿ ನೀವು ವಿಡಿಯೋಗಳಿಲ್ಲದೆ ಫೋಟೋಗಳ ಮೂಲಕ ಇಡೀ ಜಾನಪದ ಲೋಕವನ್ನು ಆಳಿರುವಂತ ನನ್ನ ಹೆಮ್ಮೆಯ ಜಾನಪದ ಗಾಯಕ ಯಾರು? PK boss, Parsu Kolur ಅಭಿಮಾನಿಗಳು.
ಇನ್ನ ಎಷ್ಟೋ ಊರಾಗ ಎಷ್ಟೋ ಮುದುಕಿಯರು ತಲೆ ಕೆಡಿಸಿರುವಂತಹ ಬಾಣ ನಿನ್ನ ಬಗ್ಗೆ ಹೇಳತ್ತೀನಿ ಸರ್. ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಹಾಸ್ಯಕ್ಕೂ ಸಹಿ ಸಂಗೀತಕ್ಕೂ ಸಹಿ ಖ್ಯಾತ ಕಲಾವಿದರು.
ಅಲ್ಲ, ಮುದುಕಿಯಾರ ಸರ.
ಪ್ರೀತಿ ಹೊಗಳಿಕೆ
ಹಂಗೆ ನಾವು ಇತಿಹಾಸ ಭಾಳ ಅದಾವ, ಇನ್ನ ಹೇಳಕ್
ಹಾಯ್ ಮುದುಕಿ, how are you?
ಗಂಟು ಬಿದ್ದ ಪಾಪ. ಮೊಮ್ಮಗ ಬಂದ ನಾನು ಹುಷಾರಿ.
I love you.
ಓಯ್ ಮುದುಕಿಗೆ.
ಹಾ, ಮತ್ತ ಸರ ಮುದುಕಿಗೆ I love you ಅಂದ್ರೆ ಒಟ್ರು ನಗತಾರ. ಯಾವ್ದಾರ ಹುಡುಗಿಗೆ ಅಂದ್ರೆ ಒಟ್ರು ಕ್ವಾಡ್ಲಿ ಬಡಿಗೆ ತೊಗೊಂಡ್ ಬೆನ್ನ ಹತ್ತಾರ. ಇಟ್ಟ ವ್ಯತ್ಯಾಸ ರೀ.
ಇಲ್ಲ, ಬಹಳ ಖುಷಿ ಆಯ್ತು. ಈಗ ನನಗೆ ಮೈಲಾರಿಯವರು ಆಕ್ಚುಲಿ ಈ ಮೂರು ಜನಕ್ಕೆ ನನ್ನ ಕಲಾ ಸಿಂಚನಕ್ಕೆ ಒಂದು ದೊಡ್ಡ ಶಕ್ತಿ. ಯಾಕಂದ್ರ ಇವರು ಫಸ್ಟ್ ನನ್ನ ತಂಡಕ್ಕೆ ಬಂದಾಗ ನಾನು ಕೊಟ್ಟಿದ್ದು ಕೇವಲ 3000 ರೂಪಾಯಿ ಪೇಮೆಂಟು. ಬರೇ 3000 ಕೊಟ್ಟಿದ್ದೀನಿ. ಇವತ್ತು ದಿವಸ ಹೆಂಗೆ ಬೆಳೆದಾರಂದ್ರ ನಿಜವಾಗ್ಲೂ ಅಭಿಮಾನಿಗಳು ಎಷ್ಟು ಲಕ್ಷ ಕೊಟ್ಟರು ಕೂಡ ಅಷ್ಟು ಪ್ರೀತಿಯನ್ನು ಕೊಟ್ಟವ್ರು ಯಾರಾದ್ರೂ ಅದರಂದ್ರ ಈ ಮೂರು ಜನ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಜೋರಾದ ಚಪ್ಪಾಳೆ ಬರಲಿ.
ಯಾಕಂದ್ರ ಪರ್ಸು ಅಣ್ಣನ ಹಾಡ ಕೇಳಿ, ಆಮೇಲೆ ನಮ್ಮ ಮಾಳು ಅಣ್ಣನ ಹಾಡ ಕೇಳಿ, ಇನ್ನ ಬಹಳ ಜನ ಕಲಾವಿದರದ್ರ ಅವ್ರ ಹೆಸರುಗಳನ್ನು ಹೇಳೋದಿಲ್ಲ. ಬಟ್ ಎಲ್ಲಾ ಜಾನಪದ ಹಾಡುಗಳನ್ನು ಹಾಡಿ ಇವತ್ತು ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ಇಷ್ಟು ದೊಡ್ಡ ಮಟ್ಟಕ್ಕೆ ಬಂದಾರ ಅಂತಂದ್ರ ನನಗೆ ಬಹಳ ಹೆಮ್ಮೆ ಅನ್ಸುತ್ತ. ನನಗೊಂದು ಆಸೆ ಮೈಲಾರಿ, ಇವರಿಂದ ಹೆಂಗ ಸ್ಫೂರ್ತಿಯಾಗಿ ನಿನ್ನಂತ ಒಬ್ಬ ಕಲಾವಿದ ವೇದಿಕೆಗೆ ಪರಿಚಯ ಆಗ್ಯಾರಲ್ಲ, ಹಂಗ ನಿನ್ನ ಹಾಡುಗಳ ಮೂಲಕ ಎಷ್ಟೋ ಜನ ಕಾಯಕತ್ತಾರಲ್ಲ, ಅವರಿಗೆ ನಿನ್ನ ಹಾಡುಗಳು ಸ್ಫೂರ್ತಿ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆಯ. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ. ನನ್ನ ಕಲಾಸಿಂಚನ ನಂಬಿರುವಂತ ಬಹಳ ಹೆಮ್ಮೆಯ ಜಾನಪದ ಗಾಯಕ ನಮ್ಮ ಪರಸು ಅಣ್ಣಾಜಿ ಅವರು, ನಮ್ಮ ಮಾಳು ಅಣ್ಣಾಜಿ ಅವರು, ಹಾಗೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ, ಮೂರು ಜನಕ್ಕೂ ಮತ್ತೊಮ್ಮೆ ಪ್ರೀತಿಯಿಂದ ಜೋರಾದ ಚಪ್ಪಾಳೆ ಬರಲಿ. ಇವತ್ತು ಬಹಳ ಜನ ಹೇಳ್ತಾರೆ ಕಲಾಸಿಂಚನ ಅನ್ನೋದು ಬಹಳ ದೊಡ್ಡ ಹೆಸರು ಮಾಡೈತ್ರಿ ಅಂತ. ಅದು ನನ್ನ ಪಾತ್ರ, ನಮ್ಮ ಗೋಪಾಲ್ ಇಂಚಿಗೇರವ್ರ ಪಾತ್ರ ಏನೂ ಇಲ್ಲ, ಅದು ನಿಮ್ಮಗಳ ಪಾತ್ರ. ನೀವು ಬೆಳೆಸಿರುವಂತ ಒಂದು ಕಲಾ ತಂಡ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣೀಕರ್ತರಾಗೈತಿ. ನಿಮ್ಮಂತ ಎಷ್ಟೋ ಕಲಾವಿದರು ಬರ್ಬೇಕಣ್ಣಾಜಿ, ನಮ್ಮ ಕಲಾ ತಂಡದೊಳಗ ಯಾವಾಗಲೂ ಬೆಳಿಬೇಕು ಅನ್ನೋದು. ಯಾಕಂದ್ರೆ ಬೆಳೆಸೋರು ಅವರು, ಬೆಳೆಯೋರು ನೀವು. ವೇದಿಕೆ ಅಷ್ಟೇ ನಮ್ಮದು, ನಾವು ಬೆಳೆಸೋದಲ್ಲ. ನೀವು ವೇದಿಕೆ ನಮ್ಮದಿರ್ತೈತಿ, ನೀವು ಯಾವಾಗಲೂ ಬಿಡ್ತಾ ಇರ್ರಿ. ಇವತ್ತು ನನಗೆ ಹೃದಯಕ್ಕೆ ಮುಟ್ಟಿದಂಥದ್ದು ನಮ್ಮ ಪರ್ಸು ಅಣ್ಣಾಜಿ, ಆಮೇಲೆ ಮಾಳು ಅಣ್ಣಾಜಿ. ಬಹಳ ಪ್ರೀತಿಯಿಂದ ಇವತ್ತು ನನ್ನ ಒಡ ಹುಟ್ಟಿದ ಸಹೋದರಕ್ಕಿಂತ ಹೆಚ್ಚಾಗಿ ನಾನು ಇಲ್ಲಿ ತನಕ ಯಾರಿಗೂ ಪ್ರೀತಿಯಿಂದ ಕೈ ತುತ್ತು ಊಟ ಮಾಡಿಸಿಲ್ಲ, ಇವರುಗಳಿಗೆ ಪ್ರೀತಿಯಿಂದ ಕೈ ತುತ್ತು ಊಟ ಮಾಡಿಸಿನಿ, ಅಷ್ಟು ನಂಬಿಕೆ ಇರ್ತಕ್ಕಂಥದ್ದು. ಇವತ್ತ ರಾತ್ರಿ ನನ್ನ ಮೈಲಾರಿಗೂ ಕೂಡ ಪ್ರೀತಿಯಿಂದ ಒಂದು ತುತ್ತನ್ನ ಜೊತೆಯಾಗಿ ಕೂಡ್ಕೊಂಡು ಊಟ ಮಾಡುವಂತ ಒಂದು ಸೌಭಾಗ್ಯ ಅವರ ಜೊತೆಯಾಗಿ ಸೇರೈತೆ. ಮತ್ತೆ ಜೋರಾದ ಚಪ್ಪಾಳೆಗಳು ಬರಲಿ.
ಪ್ರಶ್ನೆ ಕೇಳ್ತೀನಿ.
ಅಭಿಮಾನಿಗಳ ಪ್ರಶ್ನೆ ಕೇಳ್ರಿ ಪಟ್ಟನ ಒಂದು ಕ್ವಶನ್ ಪರ್ಸೋನ ಕೇಳ್ರಿ.
ಮೈಕ್ ಕೊಡ್ರಿ. ಅಣ್ಣ, ಮೈಕ್ ಕೊಡ್ತೇವೆ, ಹಾಳೆ ಕೊಟ್ಟೋರಪ್ಪ.
ಯಾರು ಕೇಳ್ತೀರಿ ಕ್ವಶನ್? ಈಗಾಗಲೇ 3 ತಾಸು ಮುಗ್ದೈತಿ, ಬಾಳ ಚಂದ ಕುಂತೀರಿ, ಗದ್ಲಿ ಇಲ್ಲ, ಅದಕ್ಕೆ ಬಂದಿನ ಈಗ. ಒಟ್ಟ ಗದ್ಲಿ ಇಲ್ಲ ಈಗ.
ಏ ಮುದುಕಿ ಏ ಮುದುಕಿ, ನೀ ಏನಾರ ಕೇಳ್ತೇನ?
ಹಾ, ಕೇಳು.
ಶಿವ, ಆಕೆ ಯಾರು ನೋಡ್ತಾಳೋ ಎಲ್ಲಿ ನೋಡ್ತಾಳೋ ದೇವರಿಗೆ ಗೊತ್ತು.
ಹಲೋ ಹಲೋ ಅಣ್ಣ.
ಒಟ್ಟ ತಲೆ ಕೊಡ್ಸಬೇಡ, ಹೋಗುವ ಭೇಟಿಯಾಗ ನಂಬರ್ ಕೊಟ್ಟು ಹೋಗ್ತೀನಿ.
ಕೇಳ ಕೇಳ, ಮಾತಾಡ. ಹೇ, ಮೈಕ್ ಸೌಂಡ್ ಕೊಡ್ರಿ. ನಾಲ್ಕನೇ ಮಾಡು.
ಹಲೋ.
ಹಂಗಂತೇಳಿ ನಂಬರ್ ಬರ್ಕೊಂಡು ಸ್ವಿಚ್ ಆಫ್ ಇರ್ತೈತಿ ಫೋನ್ ಅದು.
ಹಾ, ಯಾರಿಗೆ ನಿಮ್ಮ ಕ್ವಶನ್? ಯಾರಿಗೆ?
ನನ್ನ ಪ್ರಶ್ನೆ ಮೈಲಾರಿ ಅಣ್ಣಗ್ರಿ.
ಮೈಲಾರಣ್ಣಗೆ ಕೇಳೋಣ ಹೋಲಿ.
ಅಣ್ಣ, ಹತ್ತಿ ಚಿಲ್ಲಿ ಪ್ಲಾಟ ಸಾಂಗ್ ಹಾಡಿದಿ ಅಣ್ಣ, ಏನು ಸಂಬಂಧ ಹಾಡಿದ ಅದಕ್ಕೆ?
ಏನಾತನ
ಹತ್ತಿ ಚಿಲ್ಲಿ ಪ್ಲಾಟ ಸಾಂಗ್.
ಅಣ್ಣ? ಇನ್ನೊಂದು ಹತ್ತಿ ಚಿಲ್ಲಿ ಪ್ಲಾಟ್ ಎಷ್ಟೋ ಜನಕ್ಕೆ ಅರ್ಥ ಗೊತ್ತಿಲ್ರಿ. ನಮ್ಮ ಬಿಜಾಪುರ ಜಿಲ್ಲೆ ಒಳಗ ಹತ್ತಿ ಏನನ್ನೋದು ಕಮರ್ಷಿಯಲ್ ಬೆಳಿತಾರ್ರಿ, ಅಂದ್ರೆ ಡೈರೆಕ್ಟ್ ಬಿತ್ತಿ ಪೀಕ್ ತೆಗಿತಾರ.
ಹಾಂ ರೀ.
ಆದ್ರ ನಮ್ಮ ಭಾಗದಾಗ ಕೊಪ್ಪಳ ಜಿಲ್ಲೆ ಒಳಗ ಎಸ್ಪೆಷಲಿ ಹತ್ತಿ ಪ್ಲಾಟ್ ಅಂದ್ರೆ ಏನಂದ್ರ ಒಂದು ಗಂಡು ನರ್ಸರಿ ಅಂತ, ಹೆಣ್ಣು ಬೀಜ.
ನೀರ್ ತೆಗಿ.
ಕರೆಸ್ತಾ ಏನಲ್ಲ ಸರ, ನಾನು ಆಲ್ರೌಂಡರ್, JCB ಹೊಡಿತೀನಿ, ಟ್ರ್ಯಾಕ್ಟರ್ ಹೊಡಿತೀನಿ, ಟ್ರ್ಯಾಕ್ಟರ್ ಹೊಡಿತೀನಿ, ಆಲ್ರೌಂಡರ್ ನಾನು, ರೈತರ ಮಗನ.
ಕೇವಲ ಮೂರೇ ಜನಕ್ಕೆ ಅವಕಾಶ, ಮೂರೇ ಜನಕ್ಕೆ. ಈ ಕಡೆ ಯಾರು ಕೇಳ್ತೀರಿ? ಈ ಕಡೆ ಈ ಸೆಕ್ಷನ್.
ಹಲೋ ಹಲೋ
ಹಲೋ, ನನ್ನ ಕ್ವಶನ್ ಯಾರಿಗಪ್ಪ ಅಂದ್ರ ಈ ಪರ್ಸು ನಿಪ್ಪಾಳ್ ಮತ್ತು ಮಾಳು ಕೋಳೂರು. ನಾ ಯಾಕಂದ್ರೆ ಅಂದ್ರೆ ಒನ್ ಸೆಕೆಂಡ್, ನಮ್ಮೂರಲ್ಲಿ ನಮ್ಮೂರು ಇಲ್ಲೇ
ಬರಬರಿ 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 ಬರಬರಿ.
ಚಡ್ಡಿ ಪಕ್ಕದೂರು, ಅಲ್ಲಿ ಪರ್ಸು ಪರ್ಸು ಕೋಳೂರು ಅಣ್ಣರು ಅದಾರ, ಮಾಳು ನಿಪ್ನಾಳ ಫ್ಯಾನ್ಸು ಅದಾರ.
ಅಲ್ಲ ಅಣ್ಣ, ನೀ ಬರೋಬ್ಬರಿ, ಎರಡು ದೇಹ ಒಂದ ಜೀವ.
ಅಲ್ಲಿ ಅಲ್ಲಿ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಇದು ಬರೋಬ್ಬರಿ ಬರೋಬ್ಬರಿ.
ಅಲ್ಲಿ ಏನಾಗ್ಯದಪ್ಪ ಅಂದ್ರ ಫ್ಯಾನ್ಸು ಸ್ವಲ್ಪ ಸ್ವಲ್ಪ ಸುಮ್ಮನೆ ತಮಾಷೆಗೆ ಜಗಳ ಆಡ್ತಿರ್ತಾರ. ಅದಕ್ಕೆ ನಾನಾಗ್ಲಿ ಅವ್ರ ಇಬ್ರು ಜಗಳ ಬಿಡಿಸ್ಬೇಕಂತ ಅನ್ನೋದಕ್ಕ ಇದೇ ಒಂದ್ ಮಾತು. ಏನು ಪರ್ಸು ನಿಮ್ಮ ಪರ್ಸು ನಿಪ್ನಾಳು ಮಾಳು ಕೋಳೂರು ಅಂತ ಹೇಳಿ ಮತ್ತೆ ಅದಕ್ಕೆ ನೀವು ಪ್ರತಿಯೊಂದು ಪ್ರತಿಯೊಂದು ಈಗ ಹೋಗಿರ್ತಿರಲ್ಲ, ಅಲ್ಲಿ ಇಬ್ರು ಒಂದು ರೀತಿ ಕ್ಲೋಸ್ ಆಗಿ ಫ್ರೆಂಡ್ಶಿಪ್ ಇದ್ರೆ ನಿಮ್ಮ ಹತ್ರ ಎಷ್ಟೋ ಜನ ಗೆಳೆತನ ಉಳಿತಾರ.
ಹಾ, ಬರೋಬ್ಬರಿ ಬರೋಬ್ಬರಿ.
ನಾನು ನಿಮ್ಮಲ್ಲಿ.
ಓಕೆ ಅಣ್ಣ, ನೋಡ್ರಿ ಅಣ್ಣ, ಸೂರ್ಯನಿಗೂ ಬಿಟ್ಟಿಲ್ಲ ಗ್ರಹಣ. ಅದು ಎಲ್ಲರ ಜೀವನದಾಗೂ ಒಂದೊಂದು ಇದ್ರದಾವು, ತಲೆ ಕೆಡಿಸೋಳಂಗಿಲ್ಲ.
ಓಕೆ, thank you. ಸಾಕು ಈಗ. ಇಲ್ಲಿ ಮಹಿಳೆಯರು ಯಾರು ಕೇಳ್ತೀರ ಅಂದ್ರೆ ಒಂದು ಕ್ವಶನ್ ಯಾರು ಇಲ್ಲಲ್ಲ? ಓಕೆ, ಈಗ ಒಂದ್ ಕೆಲಸ ಮಾಡ್ತೀನಿ ಈಗ.
ಏ, ಆ ಮೋದಿ ಕೇಳ್ತ ಕೇಳ್ರಿ.
ಒಳ್ಳೆ ಗಡ್ಡೆ ಬಿದ್ದೇವೆ ನಾನು ಮೊಮ್ಮಗ ನೋಡು, ಆಮೇಲೆ ನಿನ್ ಗೇಟ ದಾಟಿಸ್ಬಿಡೋದು.
ಏ ಆಯಿ, ಏನಾರ ಕೇಳೋದೈತೇನ?
ಓಕೆ.
ಏ, ಕೇಳ್ತಾಳಂತ್ರಿ ಸರ, ಮೈಕ್ ಕೊಡ್ರಿಪ್ಪ.
ಓಕೆ, thank you. ದಯವಿಟ್ಟು ಹೀಗೆ ಸಹಕಾರ ಇಲ್ಲ ಅಂತ ಹೇಳ್ತಾ, ಬಹಳ ಪ್ರೀತಿಯಿಂದ ನಮ್ಮ ಬರೀ ಈಗ ನಿಮ್ಮ ಕಾಯಕ ಮುಗಿತು. ಅಭಿಮಾನಿಗಳ ಹತ್ರದಿಂದ.